ಗಂದಿಲ್ಲ.
ಯಾನ್ ಮಾತಾಡ್ತೀರಿ, ಯಾನ್ ಸುದ್ದಿ? ಹ
ಬಾಳ್ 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 ಬಲವ್ರಪ್ಪ ಇವ್ರು.
ನಿಮ್ಮಟ್ ಬಲ್ಲವ್ರಿ ಎಲ್ಲಿ ನೋಡಿರತ್ತಿನ?
ಮತ್ತ ಮೂರ್ ಹುಡುಗಿಯರು ಕೂಡ ಹಾಡಿಕೆ ಮಾಡಿ ಬೆಳೆದೇವತ್ತ. ನೀ ಹತ್ತು ಹುಡುಗಿಯರು ಕೂಡ ಹಾಡಿದೇನು?
ಏ ಸಿಕ್ಕಾಪಟ್ಟಿ.
ಕಂಡಾಟಿ ಹಾಡು ಹೆಸರಾದವ್ರ ಹಂಗೆ ಹೇಳ್ತಿಲ್ಲ.
ಇರ್ಲಿ ಇರ್ಲಿ. ಆ ಸಿದ್ದಪ್ಪಣ್ಣ, ನಮ್ಮ ಹುಡುಗರಿಗೆ ಅಟ್ಟು ಸಿಟ್ಟು ಬಂದದ, ನನಗೆ ಅಟ್ಟು ಸಿಟ್ಟು ಬರ್ಲಿಕ್ಕಿಲ್ಲ.
ಅಡ್ಯಾ!
ನೀ ಏನ್ ಹುಲಿ ಚೌಕತ್ತೇಳಿ
ಏ ಅಣ್ಣ, ಒಟ್ಟ ನೀ ಸಿಟ್ಟಿಗೆ ಬರ್ಬೇಡ.
ಇಲ್ಲ.
ಇವ್ರಿಗೆ ನಾ ಒಟ್ಟ ಕಂಟ್ರೋಲ್ ಮಾಡ್ತೀವಿ, ನೀ ಚಿಂತೆ ಮಾಡ್ಬೇಡ. ಒಟ್ಟ ಸಣ್ಣವ್ರು ಹಾಳಾತಕ್ರೆ ನೀ ಹಾಳಾಗಬೇಡ.
ನೀ ಸಿಟ್ಟಿ ಬಂದ ಅವ್ರು ಉಳಿಯಲ್ಲ ಅವ್ರು.
ಏ ಈ ಯೂಟ್ಯೂಬ್ನ್ಯಾಗ ಹೊಡೆದು ನೋಡು, ಒಂದ್ ನೂರ ಹದಿನೇಳು ಹಾಡವ ಹುಡುಗನ್. ಈ ಹುಡುಗನ್
ಹೌದಾ?
ನೀ ಮೂರತ್ ಹೇಳ್ತಿ, ಮೂರ್ ದಮಡಿ ಅವನೇ.
ಮೂರ್ ಹೆಣ್ಮಕ್ಳು ಜೋಡಿ ಹಾಲಿ ಬೆಳೆದ ನಾವು
ಇಲ್ಲೇ ಯೂಟ್ಯೂಬ್ದವ್ರು ಕೂತಾರ, ಇವತ್ತು ಪ್ರೂಫಿ ಆಗಿ ಹೋಗಲೆಕ್ಕ.
ಕೇಳ್ಬೇಕಂದ್ರ. ಹಾ
ಏನ್ ನೀ ತಿಳಿದು ಮಾತಾಡಕತ್ತಿದ್ಯೋ, ಏನು ತಿಳಿಲಾರ್ದೆ ಮಾತಾಡಕತ್ತಿದ್ಯೋ?
ಅವ್ ಮ್ಯಾಗಿನ ಹದಿನೇಳು ಹಾರನಿಲ್ಲ ಅವ್ನು ಬರ್ಲಿ.
ಏ ಇಲ್ಲ ಇಲ್ಲಿ ಸುಮ್ಕೊಂಡ್ರ ನೀನು. ಹಾ ನೋಡು, ನೀ ಮಾತಾಡಿ ಬೆಳೆದಿದ್ದಪ್ಪ, ನೀ ಒಳ್ಳೆ ಗಾಯಕ ಇದ್ದಿ ಅಂತ ಹೇಳಿ ನಾನು.
ಹೇಳೇವ್ ನಾವು.
ಖರೆ ನಾ ಹಾಡಿ ಭೀಮಾ ತೀರದ ಗಾನ ಕೋಗಿಲೆ ಅಂತ ಅನ್ಸ್ಕೊಂಡಿ ನಾನು.
ಹೌದು.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ, ಯಮ!
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ
ದೇವರಾಯ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೌದು
ಈ ಅಫ್ಜಲಪುರ ಹುಡುಗನ ಸಂಗಟ ಹಾಡಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು. ನಿಮ್ಮ ಸೊಕ್ಕ,
ಹೌದಾ? ಯಾರು ಬಿಟ್ಟು ಬರ್ಬೇಕು?
ನನ್ ನಿನ್ನ ಸೊಕ್ಕ ಬಿಟ್ಟು ಬರಬೇಕು.
ತಿಳ್ಕೊ ಬಸವಣ್ಣ, ದೇವ್ರಿಬ್ರಿ ಬಸವಣ್ಣ. ಆಕಿ ಅದೇನಾತಾರಲ್ರಿ, ಆ ಸಿದ್ಧಣ್ಣ ಸುಮ್ಮ ಮಾಡಕತ್ತಾನ. ಹಡ್ಯಾಕ್ ಹಡಿತಿರತ್ತ, ಬಡ್ಡೆ ಕೂತಕಿನ ಬಹಳ ತ್ರಾಸ ತೊಗೊಳತಿಲತ್ತ.
ಚಿಮಣಿ ಇಡಕ್ ಚಿಮಣಿ ಚಿಮಣಿ ಚಿಮಣಿ
ಹಂಗಿವ ಅಲ್ಲ ಗಜ್ಜಿಗೋ ಮುದ ಅನಸ್ತಂತ. ಯಾವಪ್ಪ ಅಣ್ಣ, ಮೊದಲು ನೀ ಸುದ್ದಿಟ್ಕೋರು ಮರ ನಿಂದು. ಮೊದಲು ಸುದ್ದಿರೋದು ಕಲಿ, ಆಮೇಲೆ ಉದ ಅನ್ಸಕತ್ತಿ.
ಇರ್ಲಿ ಇಲ್ಲಿ ಇಲ್ಲಿ
ಮೊದಲು ಸ್ವಚ್ಛಾಗಿ ಬಾರ್ಸಾಡೋದು ಕಲಿ.
ಇರ್ಲಪ್ಪ, ನಿಮಗೊಂದು ವಿನಂತಿ ಅದ.
ಹಾ
ಕರೆ ಜನಕ್ಕೆ ಮನೋರಂಜನೆ ಮಾಡ್ಲಕತ್ತೀರಿ, ಮಾಡ್ರಿ, ಇಲ್ಲ ಅನ್ನೋದಿಲ್ಲ ನಾನು.
ಇಲ್ಲ ಅನ್ನೋದಿಲ್ಲ.
ನೀ ಹೇಳ್ದಿ ಅಫ್ಜಲ್ಪುರ ಪುಂಡ್ಲಿಕ ಆ ಗಂಡಜೋಗಿಯ ಕುಣದಂಗ್ ಕುಣಿತಾನ,
ಯಾನು ಅಬ್ಬಬ್ಬಬ್ಬ. ಹಾ
ಮಗಳ. ನಾ ನಮ್ ನಮ್ಮ ಶೈಲಿನ ಬರ್ತಾನೆ.
ಗಂಡದೋಗ್ಯ.
ಯಾವ ಸಾ ಯಾವ ಮಗನೇ ಸಿಕ್ಕಿಲ್ಲದು.
ಆನಿ ಬರಲು ಸಾನ ಶ್ವಾನ ತಾಪಗೊಳ್ಳುವುದು
ಹೌದು ಹೌದು.
ಹೌದ್ ಹೌದು.
ಏನು?
ಆನಿ
ಆನೆ ಬರಲು ಸಾನೆ ತಾಪಗಳು.
ಆ
ಅಣ್ಣ ಅಣ್ಣ ನೋಡಿ ಏನೋ ಮಾತು ಹೇಳುದು.
ಹಾ
ಕೋತಿ ತಾ ಕೆಡದಲ್ಲೇ ಮನಲ್ಲಿ ಕೆಡ್ಸಿತ್ತ.
ಹಿಂಗೆ ಮಾಡ್ಬೇಡ್ರಿ ತಿನ್ನ.
ಇರ್ಲಪ್ಪ,
ಅದೇನಾತಾರಲ್ಲ, ಕುಣ್ಲಿಕ್ ಬರ್ಲಾರ್ದ ನೆಲ ಡೊಂಕತ ಪಾಪ ಪರ್ಗೋಯ್ ಸಾಯ್ ಹೊಡೆದಿಟ್ರು ಮರ ನೀವು ಅವ ಹಾಕಿ.
ಇಲ್ಲಿ ನೀ ನವಿಲು ಕುಣದಂಗ್ ಕುಣಿತಿರ್ಲಿ, ನಿನ್ನ ಕುಣತ್ತ ನವಿಲು ಕುಣದಂಗದ, ನಿನ್ನ ಸ್ವರನು ಕೋಗಿಲಿದ್ದಂಗದ, ನಿನ್ನ ಹಾಡನು ಎಲ್ಲರ ಮನಸ್ಸಿಗೆ ಮುಟ್ಟ್ಯಾವ.
ಹಾ ಹೌದು. ಏ ಭಾರಿ ಫುಲ್
ಹೌದ್ ಹೌದ್ ಹೌದ್.
ಫುಲ್ ಹೆಣ್ಮಕ್ಳಿಗೆ ಕರಿಮಾರಿ ಅದ, ಪೌಡ್ರ್ ಹಚ್ಕೋತೀರಿ, ಸುಣ್ಣ ಹಚ್ಕೋತೀರಿ. ನೋಡಪ್ಪ, ಆ ಹೆಣ್ಣಿನಿಂದ ನೀವು ಹುಟ್ಟಿ ಬಂದಿದ ಅದು ನಿನಗೆ ಅರಿವಿಲ್ಲ.
ಅರಿವಿಲ್ಲ.
ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳಿ ಕರ್ದಾರ.
ಹೆಣ್ಣಿಗೆ ಜಗದ ಕಣ್ಣ ತಿಳಿಯಾರ, ಭೂಮಿಗೆ ಹೋಲ್ಸ್ಯಾರ, ಅನ್ನಕ್ಕೆ ಹೋಲ್ಸ್ಯಾರ.
ಹೋಲ್ಸಾರ ಹೋಲ್ಸಾರ.
ಮತ್ತ ಅಂತ ಹೆಣ್ಣಿಗೆ ನೀ ಟೀಕಾ ಮಾಡಿ ಅದು ಹಂಗದಾರ ಇದು ಹಿಂಗಂದಾರ ಅಂತೀರಿ ಅಂದ ಬಳಕ ನಾ ಏನ್ ಹೇಳ್ಬೇಕು?
ಯಾರು ಹೇಳ್ಬೇಕು ನಿಮಗ?
ನಾ ಹೇಳೀನಿ, ನಾವು ಜಗಳ ನಮ್ಮ ಜಗಳ ನೋಡಿ ಮತ್ತೊಬ್ರಿಗೆ ಲಾಭ ಆಗ್ಬಾರ್ದು ಅಂತ ಹೇಳಿ ನಾನು.
ಅನುಭವ
ಹಾ
ನೀ ನನಗೆ ಗಂಡು ಜೋಗಿ ಕುಣ್ದಂಗೆ ಕುಣಿತಾನ ಅತ್ತಿಯಲ್ಲೋ ಪುಣ್ಯಾತ್ಮ, ನೀನಂತ ದೊಡ್ಡವರೇ ಯಾರು ಇಲ್ಲತ್ತೆ ನಾನು.
ಹೌದು.
ಅನುಭವ ಪದ ಹಾಡು, ಹೆಣ್ಮಕ್ಳು ಅಳಸು, ಗಂಡು ಮಕ್ಳಿಗೆ ಅಳಸು, ಇಂತ ಕಲಿ.
ಹಾ
ನೋಡು, ಅಣ್ಣ ತಮ್ಮರ ಪದ ಹಾಡಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎಲ್ಲರಿಗೂ ಅಳಿಸಿ ನಾನು.
ಅಳಸೇವ ನಾವು.
ಹುಡುಕ ಗಂಡನ ಖ್ಯಾಲಿ ಹಾಡಿ ಅಳಿಸಿ ನಾನು.
ಹೌದು.
ಅತ್ತಿ ಸ್ವಸ್ಥರ ಪದ ಹಾಡಿ ಎಲ್ಲರಿಗೆ ನಗ್ಸಿ ನಾನು.
ಹಾ
ನೀ ಏನ್ ಮಾಡ್ದಪ್ಪ ಚಂತಾನ?
ಯಾನ್ ಮಾಡ್ದಿ?
ಏನು ಮಾಡಿ ನೀ ಏನು ಮಾಡ್ದಿ?
ಅಲ್ಲ ನಿಮಗೆ ಇಲ್ಲಿ ಹೆವರು ಪದ ಹಾಡಕ್ ಕರ್ಸ್ಯಾರ?
ಡಪ್ಪಿನ ಪದ ಹಾಡ ಕಲ್ಸಾರ.
ಆ ಡಂಬರಾಟ ಮಾಡಕ್ ಕರ್ಸ್ಯಾರ? ಎದಕ್ ಕರ್ಸ್ಯಾರ ನಿಮಗ?
ಅವ ಬಸ್ಸು ಅಂದ.
ಸುರುವಿಗಂದ ಒಬ್ಬ ಡಾಂಬರಾಟ ಹೇಳವ.
ಇಲ್ಲ ಇಲ್ಲ ಇಲ್ಲ, ಬಸ್ಸು ಅಂದ ಇರ್ಲಿ.
ಅಲ್ಲ ಬಸವಣ್ಣ, ನಿನ್ನ ಒಂದು ಮಾತು ಹೇಳ್ತೀನಿ, ನೀ ಎಟ್ ಹಾಡ್ದಿಲ್ಲ, ನಾ ಕಿಟ್ಟಿರ್ಲಿಕ್ಕೆ ಹಾಡು ಬೆಳೆದು ಬಿಟ್ಟಿನಿ, ನಾನು ಮುಂದೆ ಹೇಳಕ್ ಹೋಗ್ಬೇಡಿ. ಅದೇ ಹಲ ಹೆಲವರು ಪದ ಹಾಡೋಣ ಬಾರಿ ದೊಡ್ಡದೇನು?
ಬ
ಹತ್ತು ವರ್ಷ ಅದೇ ಹಾಡ್ತಾರ ಮರೆ, ಬ್ಯಾರೆ ಹಾಡು ಯಾವಾದರೆ ಗಂಡಸರಂಗ ಒಂದ್ರೆ ಹೊಸ ಹಾಡು. ಆ ಪಟ್ಟಿ ಅಂಗಡಿ ಬರ್ ನಾವು ಹಾಡಿದ ಬಿಟ್ಟು ಬೇರೆ ಹಾಡ್ಬೇಕು.
ಯಾವ ಬ್ಯಾರೆ ಇಲ್ಲ, ಹೊಸ ಮಾಡ್ರು.
ಬೇರೆ ಇಲ್ಲ, ಹಾಡ್ಬೇಕು ಬೇರೆ.
ಆನಿ ಬರಲು ಶ್ವಾನ ತಾಬಗೊಳ್ಳುವುದು, ಆನಿ ಬರಲು ಶ್ವಾನ ತಾಬಗೊಳ್ಳುವುದು.
ಹೌದು ಹೌದು. ಹಾ
ಶ್ವಾನ ಬಗಳಿತ್ತೆಂದು ಆನಿ ಬಗಳಿದರೆ ಆನಿಯ ಮಾನಹಾನ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ಆನಿ ಅಂಬರಿ ಹೊತ್ತುಕೊಂಡು ಅರಮನೆ ಒಳಗೆ ಹೊಂಟಾದ.
ಹೊಂಟಾದ ಹೊಂಟಾದ.
ಆನಿ ಅಂಬಾರಿ ಹೊತ್ತುಕೊಂಡು ಅರಮನೆ ಒಳಗೆ ಹೊಂಟದ.
ನಾಯಿ ಎಲ್ಲ ಮಾಡ್ತಿತ್ತು ನಾಯಿ.
ನಾಯಿ ದೂರ್ ನಿಂತು ವೌ ಅಂತೇಳಿ ಬೊಗಳ್ತಿತ್ತ ನಾಯಿ ಅದು.
ಹೌದು.
ವಾವ್ ವಾವ್ ವಾಫ್ ವಾಫ್
ರಾಡೆ ಬಿದ್ದು ಒದ್ದಾಡಿ ಹಿಂಗ ಮಾಡ್ಬಿಡತ್ತಿನ
ನೋಡು, ನಿಮ್ಮ ನಿಮ್ಮಂಥವ್ರು ಎಷ್ಟು ಮಂದಿ ಬೊಗಳಿದ್ರು ನನಗೇನೂ ಆಗೋದಿಲ್ಲ.
ಏನು ಆಗುದಿಲ್ಲ.
ಆ
ಕುಚುಬಿಲ್ಲ ನಾಯಿ ತಲೆನೂ ಕರ್ಸೋಲ್ಲ ನಾವು.
ಸಾಯಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕುತ್ತಲ್ಲಿ ಹಂದಿ ಕಾಡ್ತಿತ್ತ.
ಹೌದು.
ಆ
ಇವ್ರಂತವ್ರೆ
ಸಾಯಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕುತ್ತಲ್ಲಿ ಹಂದಿ ಕಾಡ್ದವೆ.
ಹಾ
ಕರೆ ನನಗ ನಿಮ್ಮಂಥವ್ರು ಕಾಡೋರು ಅದಾರಪ್ಪ.
ಹೌದು, ಇರ್ಲಿ.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ಆ
ಹಾ ಹಾಡಿ
ಮಾ ಮಂಗಲ.
ಮಹಾಮಂಗಲ ಮಾಡ್ಲಕ್ಕೆ ಒಂದು ಅನುಮತಿ ಮಾಡಿಕೊಡ್ಬೇಕಂತೇಳಿ ವಿನಂತಿ ಇರುತ್ತದೆ.
ಓಕೆ.
ಯಾಕಂತ ಕೇಳಿದ್ರೆ ನಂದು ತವರ್ ಕೆಡಕ ಕಾರ್ಯಕ್ರಮದ ಬಾಬಾನಗರದವ್ರ ಸಂಕಟ ಐತಿ.
ಅದ ಹೌದು.
ಅದಕ್ಕೆ ಇರ್ಲಿ, ಅಲ್ಲಿ ಒಬ್ಬ ಅಣ್ಣ ಅದಾನ, ಅವನು ಹಿಂಗೆ ಮಾತಾಡ್ದಿರ್ತಾನವ.
ಅದಾನ. ಹೌದು ಹೌದು.
ಈ ತಮ್ಮಗ ಭಾಳ ಕಾಡೋರು ಭಾಳ ಮಂದಿ ಅದಾರ.
ಬಹಳ ಮಂದಿ ಯಾರ.
ಯಾಕೆ ಜಗತ್ನಾಗ ಬೆಳೆದ ಮ್ಯಾಳಿಗೆ ಭಾಳ ಕಾಡೋರು ಇರ್ತಾರ.
ಹೌದು ಹೌದು
ಖರೆ ನಿಮ್ಮಂಥವ್ರು ಎಷ್ಟು ಮಂದಿ ಕಾಡ್ತೀರಿ ಕಾಡ್ರಿ, ನಾನು ಅಷ್ಟು ಎತ್ತರಕ್ಕೆ ಬೆಳೆದ್ ಬಿಡ್ತೀನಿ ನಾನು.
ಹೌದು
ಹಾ
ರಾಮನ ಕಾಲದಾಗ ರಾವಣ ಅಂತ ರಾಮನ ಹೆಸರು ಬಂದರಪ್ಪ.
ಹಾ ಇರ್ಲಿ.
ಹೌದು ಹೌದು.
ಇರ
ಹಾ ಹಾ.
ಆರ್.